ಡಿಯರ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮ್ಯಾಂಗ್ಳೂರಿನಲ್ಲಿ ಸರ್ಕಾರಿ ಉದ್ಯೋಗ ಯಾವ ರೀತಿಯಲ್ಲಿ ಮ್ಯಾಂಗ್ಳೂರ್ ಪೋರ್ಟ್ನಲ್ಲಿ ಉದ್ಯೋಗವನ್ನು ಪ್ರೊವೈಡ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಬೃಹತ್ ಉದ್ಯೋಗಾವಕಾಶ ಹೇಳುವಂಥದ್ದು. ನೀವು ಯಾವುದೇ ಡಿಗ್ರಿಯನ್ನು ಮಾಡಿರ್ಬೋದು ಅಥವಾ degree in statistics, economics, in law, diploma, ITI, engineering, master degree, MBBS, computer science ಆಗಿರ್ಬೋದು ಅಥವಾ MSc in computer science ಆಗಿರ್ಬೋದು ಆ್ಯಂಡ್ MPEd ಆಗಿರ್ಬೋದು. ಅದೇ ರೀತಿಯಲ್ಲಿ ಚಾರ್ಟೆಡ್ ಅಕೌಂಟೆಂಟ್ ಮಾಡಿದರೆ, ಸೊ ಮ್ಯಾಂಗ್ಳೂರಿನಲ್ಲಿ ಏನಾಗಿದೆ, ಮ್ಯಾಂಗ್ಳೂರ್ ಪೋರ್ಟ್ನಲ್ಲಿ ನಿಮಗೆ ಗೌರ್ಮೆಂಟ್ ಜಾಬನ್ನು ಕಾಲ್ಫರ್ ಮಾಡಿರುವಂಥದ್ದು. ಡಿಯರ್ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ವಿಡಿಯೋಗೆ ಹೊಸದಾಗಿ ಎಂಟರ್ ಆಗಿದ್ದೀರಾ ಅಥವಾ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಮೊದಲು ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ. ಅದೇ ರೀತಿ ಲೈಕ್ ಮಾಡಿ, ಕಮೆಂಟ್ಸನ್ನು ಕೂಡ ನೀವು ಮಾಡ್ಬೋದು. ನಂತರದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ನಮ್ಮ ವಿಡಿಯೋನ ನೋಡ್ತಾ ನೀವು ಕಮೆಂಟ್ಸ್ಗಳನ್ನು ಕೂಡ ಮಾಡ್ಬೋದು. ಅದೇ ರೀತಿಯಲ್ಲಿ ಈ ಒಂದು ವಿಡಿಯೋನ ಉಳಿದವರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಸೊ ಬನ್ನಿ, ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾವುದೆಲ್ಲ ಡಿಗ್ರಿಯವರಿಗೆ ಅಥವಾ ಯಾವುದೆಲ್ಲ ಕ್ವಾಲಿಫಿಕೇಷನ್ ಇದ್ದಂಥವರಿಗೆ ಏನು ಜಾಬನ್ನು ಕಾಲ್ಫರ್ ಮಾಡಿದ್ದಾರೆ ಮ್ಯಾಂಗ್ಳೂರು ಪೋರ್ಟ್ನಲ್ಲಿ ಹೇಳುವಂಥ ನಾವು ನೋಡ್ತಾ ಹೋಗೋಣ. ಸೊ ಈ ಒಂದು ಜಾಬಿಗೆ ಪ್ರಾರಂಭಿಕವಾಗಿ ಅಂದರೆ ಸ್ಟಾರ್ಟಿಂಗ್ ಸ್ಯಾಲ್ರಿನೇ ಒಂದು 50,000, ಅಲ್ಲಿಂದ 1,60,000ವರೆಗೂ ಕೂಡ ಸ್ಯಾಲ್ರಿನ ಫಿಕ್ಸ್ ಮಾಡಿರುವಂಥದ್ದು. ಸೊ ಹಾಗಾದರೆ ಯಾವುದೆಲ್ಲ ಜಾಬನ್ನು ಕಾಲ್ಫರ್ ಮಾಡಿದ್ದಾರೆ ಅಂತ ನೋಡ್ತಾ ಹೋಗೋದಾದರೆ, ನೋಡಿ ಇಲ್ಲಿ ನವಮಂಗಳೂರು ಬಂದರು ಪ್ರಾಧಿಕಾರ ಅಥವಾ ನ್ಯೂ ಮ್ಯಾಂಗ್ಳೂರ್ ಪೋರ್ಟ್ ಅಥಾರಿಟಿ ಹೇಳುವಂತಹ ಒಂದು ಪ್ಲೇಸಲ್ಲಿ, ಅಂದರೆ ಇದು Government of India, Ministry of Port Shipping and Waterways ಅಂತ ಇದೆ. ಅಂದರೆ ಭಾರತ ಸರ್ಕಾರದ ಅಧೀನದಲ್ಲಿ ಬರುವಂತಹ ಒಂದು ಸಂಸ್ಥೆ ಆಗಿರುವಂಥದ್ದು ನವಮಂಗಳೂರು ಬಂದರು ಪ್ರಾಧಿಕಾರ ಹೇಳುವಂಥದ್ದು. ನೀವು ಇಲ್ಲೇನಾದರೂ ಜಾಬನ್ನು ತೆಗೆದುಕೊಂಡಿದ್ರೆ ನೀವು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಅನ್ನು ತೆಗೆದುಕೊಂಡಂಗಾಗಿರುತ್ತೆ, ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಹೋಲ್ಡರ್ ಆಗಿರ್ತೀರಾ. ಸೊ ನೋಡಿ ಇಲ್ಲಿ ಹಾಗಾದರೆ ಇದು ಈ ಒಂದು ಪೋರ್ಟ್ ಪಣಂಬೂರು, ಮಂಗಳೂರಿನ ಪಣಂಬೂರಲ್ಲಿ ಬರುತ್ತೆ. So recruitment classes 1 and 2 post in New Mangalore Port Authority, ಅಂದರೆ class 1 and class 2 post ಅಂತ ಕೊಟ್ಟಿರುವಂಥದ್ದು. ಸೊ ಹಾಗಾದರೆ ಯಾವುದೆಲ್ಲ ಜಾಬನ್ನು ಕಾಲ್ಫರ್ ಮಾಡಿದರೆ, ಏನು ಕ್ವಾಲಿಫಿಕೇಷನ್ ಇದೆ ಇದರಲ್ಲಿ ಮತ್ತು ಯಾವಾಗ ಅಪ್ಲಿಕೇಶನ್ ಹಾಕಬೇಕು, ಅಪ್ಲಿಕೇಶನ್ ಫೀಸ್ ಎಷ್ಟಿದೆ, ಇದಕ್ಕೆ ಎಕ್ಸಾಮಿಗೆ ಬೇಕಾಗಿರುವಂಥ ಒಂದು ಸಿಲೆಬಸ್ ಏನಿದೆ ಹೇಳುವಂಥದ್ದು ಕೂಡ ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಹಾಗಾದರೆ ನೋಡ್ತಾ ಹೋಗೋಣ, recruitment of class 1 and class 2 post New Mangalore Port Authority ಹೇಳುವಂಥದ್ದು ಭಾರತ ಸರ್ಕಾರದ ಒಂದು ಅಧೀನದಲ್ಲಿ ಬರುವಂಥದ್ದು. So New Mangalore Port Authority invites application for filling up of class 1 and 2 post by direct recruitment as per the details given below. So class 1 ಮತ್ತು ಕ್ಲಾಸ್ 2 ಪೋಸ್ಟ್ಗೆ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಅನ್ನು ಮಾಡ್ತಾ ಇದ್ದಾರೆ. Interested eligible candidates may apply online form carefully regarding the detailed advertisement regarding the Process of examination, eligibility criteria, online registration process, payment of prescribed application fee, intimations charges, pattern of examination, issuances of admit cards, call letters, etc. After ensuring that they fulfill the stipulated criteria ಅಂತ ಹೇಳುವಂಥದ್ದು. ಸೊ ಯಾವುದೆಲ್ಲ ಕ್ರೈಟೇರಿಯಾಗಳನ್ನ ಕೊಟ್ಟಿದ್ದಾರೆ, ಏನು ಎಲಿಜಿಬಿಲಿಟಿ ಇರಬೇಕು, ಫೀಸ್ ಎಷ್ಟು, ಎಕ್ಸಾಮ್ ಫೀಸ್ ಎಷ್ಟು, ಯಾವಾಗ ಅಪ್ಲಿಕೇಶನ್ ಹಾಕಬೇಕು, ಎಲ್ಲ ಡೀಟೇಲ್ಸನ್ನು ಕೂಡ ಇದರಲ್ಲಿ ಕೊಟ್ಟಿರುವಂಥದ್ದು. ನೋಡಿ, ಆಕ್ಟಿವಿಟೀಸ್ ಅಂತ ಕೊಟ್ಟಿದ್ದಾರೆ. Commencement of online registration of application. ನೋಡಿ, ಇಲ್ಲಿ 15/11/2024 assistant engineer, that is civil, ಅಲ್ಲಿಂದ 28/11/2024 ಆಲ್ ಅದರ್ ಪೋಸ್ಟ್ ಅಂತ ಹೇಳಿರುವಂಥದ್ದು. ನೋಡಿ, closure of registration of application. ನೋಡಿ, ಅಪ್ಲಿಕೇಶನ್ಸ್ ಕ್ಲೋಸ್ ಆಗಿರುವಂಥದ್ದು 27/12/2024, ಅಂದರೆ ಡಿಸೆಂಬರ್ 27ಕ್ಕೆ ಅದರ ಅಪ್ಲಿಕೇಶನ್ನ ಪ್ರೊಸೆಸ್ಸು ಕಂಪ್ಲೀಟ್ ಆಗುತ್ತೆ. ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ ಆನ್ಲೈನ್ ಅಪ್ಲಿಕೇಶನ್ ಆಲ್ರೆಡಿ ಕಾಲ್ಫರ್ ಮಾಡಿರ್ತಾರೆ. So closure of editing application, ನೀವು ಒಂದು ಅಪ್ಲಿಕೇಶನ್ನ ಫಿಲ್ ಮಾಡಿದ್ರೆ ಅಂತಂದ್ರೆ ಅದನ್ನ ಎಡಿಟ್ ಮಾಡೋದಕ್ಕೆ ನಿಮಗೆ 27/12/2024ವರೆಗೂ ಕೂಡ ಸಮಯನ ಕೊಟ್ಟಿರುವಂಥದ್ದು. ಹಾಗಾದರೆ ಆನ್ಲೈನ್ ಫೀಸ್ ಪೇಮೆಂಟ್ ಎಲ್ಲಿಂದ ಎಲ್ಲಿವರೆಗಿದೆ ಅಂತಂದರೆ 15/11/2024 ಅಲ್ಲಿಂದ 27/12/2024 ಫಾರ್ ಅಸಿಸ್ಟೆಂಟ್ ಇಂಜಿನಿಯರ್. ಸೊ 28/11/2024ರಿಂದ 27/12/2024 for all other post. So ಉಳಿದಂಥ ಎಲ್ಲ ಪೋಸ್ಟ್ಗಳಿಗೂ ಕೂಡ 15ನೇ ನವೆಂಬರ್ 15ನೇ ತಾರೀಕಿಗೆ ಪ್ರಾರಂಭ ಆಗಿರುವಂಥದ್ದು. ಡಿಸೆಂಬರ್ 27ರವರೆಗೂ ಕೂಡ ಅಪ್ಲಿಕೇಶನ್ ಹಾಕೋದಕ್ಕೆ ನಿಮಗೆ ಸಮಯ ಇರುವಂಥದ್ದು. ಹಾಗಾದರೆ date, time and enter of online examination, ಯಾವಾಗ ಆನ್ಲೈನ್ ಎಕ್ಸಾಮಿನೇಷನ್ ಆಗುತ್ತೆ ಅಂತಂದರೆ will be notified 15 days in advance before the examination date in New Mangalore Port Authority website. So New Mangalore Port Authority ವೆಬ್ಸೈಟನ್ನು ನೀವೇನು ಮಾಡಬೇಕಂತಂದ್ರೆ ಇಲ್ಲಿ ನೀವು ಅವಾಗ ಅವಾಗ ಚೆಕ್ ಮಾಡ್ತಿರಬೇಕು. ಅಪ್ಲಿಕೇಶನ್ ಹಾಕೋದಕ್ಕೆ ನಿಮಗೆ 27ನೇ ತಾರೀಕು, ಡಿಸೆಂಬರ್ 27ನೇ ತಾರೀಕುವರೆಗೂ ಕೂಡ ಸಮಯನ ಕೊಟ್ಟಿರ್ತಾರೆ. ಅದರ ನಂತರದಲ್ಲಿ ಎಕ್ಸಾಮ್ಗಿಂತ 15 ದಿನ ಮೊದಲು ನಿಮ್ಗೆ ಏನು ಮಾಡ್ತಾರೆ ಅಂತಾರೆ, ಇಂಟಿಮೇಷನ್ ಪ್ರೊವೈಡ್ ಮಾಡ್ತಾರೆ ಯಾವಾಗ ಎಕ್ಸಾಮ್ ಇದೆ ಹೇಳುವಂಥದ್ದನ್ನು. Okay, so candidates have to submit application online through link provided on New Mangalore Port Authority's website only. No other means mode of application will be accepted. ಯಾವುದೇ ರೀತಿಯಲ್ಲಿ ಕೂಡ ನೀವು ಡೈರೆಕ್ಟ್ ಹೋಗ್ಬಿಟ್ಟು ನೀವು ಅಪ್ಲಿಕೇಶನ್ ಕೊಡೋ ಹಾಗಿಲ್ಲ, ಆನ್ಲೈನ್ ಥ್ರೂದಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಹಾಗಾದರೆ ಅಪ್ಲಿಕೇಶನ್ ಹಾಕೋದಕ್ಕೆ ಏನು ವೆಬ್ಸೈಟ್ ಅಂತ ಹೇಳಿದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಕೆಳಗಡೆಯಲ್ಲಿ. Candidates are advised to regularly visit the authorized New Mangalore Port Authority website www.newmangalorePort.gov.infor ಅಂತ ಕೊಟ್ಟಿದ್ದಾರೆ. Updates on the recruitment details including online application form and changes in number of vacancies. So ಏನಾದರೂ ವೇಕೆನ್ಸಿಗಳಲ್ಲಿ ಬದಲಾವಣೆ ಮಾಡ್ತಿದ್ದಾರೆ, ಇನ್ಕ್ರೀಸ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅಥವಾ ಡಿಕ್ರೀಸ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಕೂಡ ಈ ಒಂದು ವೆಬ್ಸೈಟನ್ನು ನೀವು ಅವಾಗವಾಗ ನೋಡ್ತಾ ಇದ್ರೆ ನಿಮಗೆ ಎಲ್ಲ ಇನ್ಫಾರ್ಮೇಷನ್ಗಳು ಸಿಗತ್ತೆ. ಹಾಗಾದರೆ ಯಾವುದೆಲ್ಲ ಪೋಸ್ಟನ್ನು ಕಾಲ್ಫರ್ ಮಾಡಿದರೆ ನೋಡ್ತಾ ಹೋಗೋದಾದರೆ, post and eligibility criteria, a post wise vacancies, reservations, essentials and other qualification. ನೋಡಿ, ಇಲ್ಲಿ ಫಸ್ಟ್ ನಾವು ನೋಡಬೇಕಾಗಿರುವಂಥದ್ದು name of the post and pay scale ಅಂತ ಕೊಟ್ಟಿದ್ದಾರೆ. ಅಸಿಸ್ಟೆಂಟ್ ಡೈರೆಕ್ಟರ್, ಸೊ EDP ಅಂತ ಹೇಳಿರುವಂಥದ್ದು. ಸೊ ಕ್ಲಾಸ್ 1 ಇದು. ಸೊ ಇದಕ್ಕೆ ಪ್ರಾರಂಭಿಕವಾಗಿ ನಿಮಗೆ ಸ್ಯಾಲರಿಯನ್ನು 50,000ಇಂದ 1,60,000ವರೆಗೂ ಕೂಡ ಸ್ಯಾಲರಿ ಇರುವಂಥದ್ದು. Pre to pre revised, so 9,100ಇಂದ 15,100ವರೆಗೂ ಕೂಡ ಏನು ಮಾಡ್ತಾರೆ ಅಂತಂದರೆ ಚೇಂಜಸ್ ಆಗ್ತದೆ ಮತ್ತು ರಿವೈಸ್ ಆಗ್ತಾ ಹೋಗುತ್ತದೆ ಸ್ಯಾಲರಿಗಳಲ್ಲಿ. ನಂಬರ್ ಆಫ್ ವೇಕೆನ್ಸೀಸ್ ಇರುವಂಥದ್ದು ಒಂದು. Upper age limited maximum 30 years ಇದೆ. ಸೊ ಅದಕ್ಕೆ ರಿಸರ್ವೇಷನ್ ಕೂಡ ನೆಕ್ಸ್ಟಲ್ಲಿ ಕೊಟ್ಟಿರ್ತಾರೆ, ಲಾಸ್ಟಲ್ಲಿ ಕೊಟ್ಟಿರ್ತಾರೆ. ಸೊ ಇದಕ್ಕೆ ಒಂದು ಕ್ವಾಲಿಫಿಕೇಶನ್ ಏನಂತಂದರೆ degree in computer engineering, computer science from a recognised university or institutions, or degree in maths, statistics, operational research, economics with postgraduate diploma in computer application, computer science, information technology from recognized university or institution, or degree in engineering with postgraduate diploma in computer applications or computer science or information technology from a recognized university ಅಂತ ಹೇಳಿಬಿಟ್ಟು ಹೇಳಿರುವಂಥದ್ದು. ಸೊ ಡಿಸೈರೇಬಲ್ ಕೊಟ್ಟಿದ್ದಾರೆ post graduate degree in maths, statistics, operational research or economics, or post graduate degree in computer science or computer engineering. So ಇದೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿರುವಂಥದ್ದು. PG degree or diploma with specialised in system or information technology ಅಂತ ಹೇಳಿಬಿಟ್ಟು ಈ ಒಂದು ಜಾಬ್ಗೆ ಕೇಳಿರುವಂಥದ್ದು. ಅದೇ ರೀತಿಲಿ ನೆಕ್ಸ್ಟ್ ಜಾಬ್ ಅಂತ ಹೇಳಿದ್ರೆ ಸೀನಿಯರ್ ಅಕೌಂಟೆಂಟ್ಸ್ ಆಫೀಸರ್ ಅಂತ ಹೇಳ್ಬಿಟ್ಟು, that is also class 1 job ಅದು ಆ್ಯಕ್ಚುಲಿ. ಅದರಲ್ಲಿ ನಿಮಗೆ ಪ್ರಾರಂಭಿಕವಾಗಿ ಸ್ಟಾರ್ಟಿಂಗ್ ಸ್ಯಾಲ್ರಿನೇ 50,000ಇಂದ 1,60,000 ಇದೆ. ಸೊ ರಿವೈಸ್ಡ್ ಏನಾಗುತ್ತೆ ಅಂತಂದ್ರೆ ಇನ್ಕ್ರೀಸ್ ಆಗುವಂಥದ್ದು 10,750ಇಂದ 16,750 ಏನಾಗುತ್ತೆ ಸ್ಯಾಲ್ರಿ ಮತ್ತೆ ಹೈಕ್ ಆಗುವಂಥದ್ದು. ಸೊ ಇದರಲ್ಲಿ ಕೂಡ ನಂಬರ್ ಆಫ್ ಪೋಸ್ಟ್ ಇರುವಂಥದ್ದು ಒಂದು, ಮ್ಯಾಕ್ಸಿಮಮ್ ಏಜ್ 35 ಇದೆ. ಸೊ PWB DLV ಅಂತ ಹೇಳ್ಬಿಟ್ಟು ಕೆಟಗರಿ ಅವರಿಗೆ ಕೊಟ್ಟಿರುವಂಥದ್ದು. ಸೊ ಏನು ಎಸೆನ್ಷಿಯಲ್ ಇದೆ, ಕ್ವಾಲಿಫಿಕೇಶನ್ ಬೇಕಾಗಿರುವಂಥದ್ದು member of Institute of Chartered Accounts of India or of Institute of Cost and Works Accounts of India ಅಂತ ಹೇಳಿರುವಂಥದ್ದು. Minimum 5 years experience in executive cadre in the field of finance, accounting in an industrial or commercial or government undertaking. So ಯಾವುದಾದ್ರೂ ಒಂದು ಪ್ಲೇಸಲ್ಲಿ ನಿಮಗೆ ಮಿನಿಮಮ್ ಒಂದು 5 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರಬೇಕಾಗತ್ತೆ. ಅದೇ ರೀತಿಯಲ್ಲಿ number 3 accounts officer grade 1, that is also class 1 account officer, 50,000ಇಂದ 1,60,000ವರೆಗೂ ಕೂಡ ಸ್ಯಾಲ್ರಿ ಇದೆ. ಸೊ ರಿವೈಸ್ರಲ್ಲಿ 9,100ಇಂದ 15,100 ಸ್ಯಾಲ್ರಿಗಳು ಹೈಕ್ ಆಗುವಂಥದ್ದು. ಸೊ ನಂಬರ್ ಆಫ್ ಪೋಸ್ಟ್ ಇಲ್ಲೂ ಕೂಡ ಒಂದಿದೆ, ಮ್ಯಾಕ್ಸಿಮಮ್ ಏಜ್ 30. OBC ಅವರಿಗಿದು ಪರ್ಟಿಕ್ಯುಲರ್ ಆಗಿ OBC ಅವರಿಗೆ ಕೊಟ್ಟಿರುವಂಥದ್ದು.
ಸೊ ಯಾರೆಲ್ಲ ಇಲ್ಲಿ ಕ್ವಾಲಿಫಿಕೇಶನ್ ಅಂತಂದರೆ member of Institute of Chartered Accounts of India or Institute of Cost and Works Accounts of India. So ಇದರಲ್ಲಿ ನೀವು ಎಲಿಜಿಬಿಲಿಟಿ ಆಗಿರಬೇಕು ಅಥವಾ ಒಂದು ಕ್ವಾಲಿಫಿಕೇಶನ್ ತಗೊಂಡಿರಬೇಕು. Minimum 2 year experience in executive cadre in the field of finance accounting in an industrial commercial government undertaking ಅಂತ ಕೊಟ್ಟಿರೋದ್ರೆ. ಅದೇ ರೀತಿಯಲ್ಲಿ law officer. So law officer ನೀವೇನಾದರೂ ಬ್ಯಾಚುಲರ್ ಆಫ್ ಲಾ ಮಾಡ್ಕೊಂಡಿದ್ದಿದ್ರೆ ಸೊ ಅದಕ್ಕೂ ಕೂಡ ನಿಮಗೆ ಜಾಬನ್ನು ಕಾಲ್ಫರ್ ಮಾಡಿರುವಂಥದ್ದು. That is also in class 1 ಜಾಬಿಗೆ 50,000 1,60,000ವರೆಗೂ ಕೂಡ ಸ್ಯಾಲರಿ ಇರುವಂಥದ್ದು. ನಂಬರ್ ಆಫ್ ಪೋಸ್ಟ್ 1, ಮ್ಯಾಕ್ಸಿಮಮ್ ಏಜ್ 30. ಅದೇ ರೀತಿಯಲ್ಲಿ UR ಅಂದರೆ ಯಾವುದೇ ರೀತಿಯಲ್ಲೂ ಕೂಡ ಅದರ್ ಕೆಟಗರೀಸ್ಗಿಲ್ಲ, ಜನರಲ್ ಕೆಟಗರಿಗೆ ಇರುವಂಥದ್ದು. ಯಾರು ಬೇಕಾದರೂ ಇಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. That is UR ಅಂತ ಹೇಳ್ಬಿಡ್ತಾರೆ, ಹೇಳಿಕೊಟ್ಟಿದ್ದಾರೆ. That is ಯಾವುದೇ ರಿಸರ್ವೇಷನ್ ಇಲ್ಲಿರುವಂಥದ್ದು, ರಿಸರ್ವೇಷನ್ ಇಲ್ಲ ಇದಕ್ಕೆ. ಓಕೆ, ಎಸೆನ್ಷಿಯಲ್ ಇರುವಂಥದ್ದು degree in law from recognised university. ಯಾವುದೇ ಒಂದು ಯೂನಿವರ್ಸಿಟಿಲಿ ನೀವೇನು ಮಾಡಬೇಕು, ಬ್ಯಾಚುಲರ್ ಆಫ್ ಲಾ ಅನ್ನು ಮಾಡಿರಬೇಕಾಗುತ್ತೆ. ಏನೋ ಲಾ ಅನ್ನು ಕಂಪ್ಲೀಟ್ ಮಾಡಿದಿದ್ರೆ ಸೊ ಅದಕ್ಕೆ minimum 2 years executive experience in legal establishment of an industrial or commercial or government undertaking, post graduate degree in law from recognised university. ಯಾವುದಾದ್ರೂ ಒಂದು ಇದ್ರೂ ಕೂಡ ನಿಮ್ಗೆ ಆಗುತ್ತೆ. ನೀವು ಎಕ್ಸ್ಪೀರಿಯನ್ಸ್ ಇರಬೇಕು ಅಥವಾ ಒಂದು ಪೋಸ್ಟ್ ಗ್ರಾಜುಯೇಷನ್ ಆದರೂ ಕೂಡ okay. So next deputy director research ಅಂತ ಕೊಟ್ಟಿದ್ದಾರೆ. That is also class 1 job. ಅಲ್ಲಿ ಕೂಡ 50,000 1,60,000ವರೆಗೆ ನಿಮಗೆ ಸ್ಯಾಲ್ರಿ ಇರುವಂಥದ್ದು. ಸೊ ಅಲ್ಲಿ ಪ್ರೀ ಟು ಪ್ರೀ ರಿವೈಸ್ ಏನು ಕೊಟ್ಟಿದ್ದಾರೆ ಅಂತಂದರೆ 10,750ಯಿಂದ 16,750ಗೆ ಏನಾಗುತ್ತೆ ಸ್ಕೇಲು ಇನ್ಕ್ರೀಸ್ ಆಗುವಂಥದ್ದು. ನಂಬರ್ ಆಫ್ ಪೋಸ್ಟ್ ಒಂದಿದೆ, ಮ್ಯಾಕ್ಸಿಮಮ್ ಏಜ್ 35. ಸೊ ಇದು ಕೂಡ ಅನ್ರಿಸರ್ವ್ಡ್, ಅಂದರೆ ಯಾವುದೇ ಕೂಡ ರಿಸರ್ವೇಷನ್ಸ್ ಇರೋದಿಲ್ಲ. ಜನರಲ್ ಕೆಟಗರಿ ಯಾರು ಬೇಕಾದರೂ ಇಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. ಸೊ ಕ್ವಾಲಿಫಿಕೇಶನ್ ಬೇಕು ಅಂತಂದರೆ degree in economics or statistics or mathematics from a recognised university or institution ಅಂತ ಇರುವಂಥದ್ದು. 5 years executive experience in planning or in collection, compilation or in collection and interpretations of data or in conducting field survey investigations ಅಂತ ಕೊಟ್ಟಿದ್ದಾರೆ. Desirable post graduate degree or diploma in economics or statistics ಅಂತ ಕೊಟ್ಟಿರುವಂಥ, or mathematics, operational research, anyone. ಅದ್ರ ಜೊತೆಗೆ ಕಂಪ್ಯೂಟರ್ ನಾಲೆಜ್ ಕೂಡ ನಿಮಗೆ ಇರಬೇಕು ಅಂತ ಹೇಳಿರುವಂಥದ್ದು. Okay, so next job senior medical officer, that is also class 1. ನೀವೇನಾದರೂ MBBS ಮಾಡ್ಕೊಂಡಿದ್ದಿದ್ರೆ ಅವರಿಗೂ ಕೂಡ ಇಲ್ಲಿ ಜಾಬನ್ನು ಕೇಳಿರುವಂಥದ್ದು. ಸೊ ಸ್ಟಾರ್ಟಿಂಗ್ ಸ್ಯಾಲ್ರಿ 50,000ಯಿಂದ 1,60,000. So it will be changes to 10,750ಯಿಂದ 16,750ವರೆಗೂ ಕೂಡ ಹೈಕ್ ಆಗುತ್ತೆ ಮತ್ತು ಕೂಡ. ಸೊ ನಂಬರ್ ಆಫ್ ಪೋಸ್ಟ್ ಒಂದಿದೆ, ಮ್ಯಾಕ್ಸಿಮಮ್ ಏಜ್ 40 ಇಯರ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಅನ್ರಿಸರ್ವ್ಡ್ UR, ಯಾರು ಯಾವುದೇ ಕ್ಯಾಟಗರಿಯರು ಕೂಡ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ಕ್ವಾಲಿಫಿಕೇಶನ್ ಏನು ಕೇಳಿದ್ದಾರೆ ಅಂತಂದರೆ MBBS degree from a recognised university or for medical officer. So that is dental ಆಗಿದ್ದರೆ ನಿಮಗೊಂದು ಅವಕಾಶ ಇದೆ. BDS degree of ಅಂದರೆ ಬ್ಯಾಚುಲರ್ ಆಫ್ ಡೆಂಟಲ್ ಡಿಗ್ರಿ ಆಗಿರುವಂಥದ್ದು ರೆಕಗ್ನೈಸ್ಡ್ ಯೂನಿವರ್ಸಿಟಿಲಿ, 5 years experience in hospital after completions of the internship of 1 year. So ನೀವು ಇಂಟರ್ನ್ಶಿಪ್ ಆಗಿಬಿಟ್ಟು ನಿಮಗೆ ಮಿನಿಮಮ್ ಒಂದು 5 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದ್ದರೆ ನಿಮಗೆ ಅಲ್ಲಿ ಬೆಟರ್ ಆಗಿರುತ್ತದೆ. So desirable a post graduate medical degree from a recognised university ಅಂತ ಕೂಡ ಕೊಟ್ಟಿರುವಂಥದ್ದು. ಅದೇ ರೀತಿಯಲ್ಲಿ ನೆಕ್ಸ್ಟ್ ಜಾಬ್ ಅಂತಂದರೆ ಅಸಿಸ್ಟೆಂಟ್ ಟ್ರಾಫಿಕ್ ಮ್ಯಾನೇಜರ್. ಇದು ಕ್ಲಾಸ್ 2 ಅಲ್ಲಿ ಬರುತ್ತೆ. ಸ್ಟಾರ್ಟಿಂಗ್ ಸ್ಯಾಲ್ರಿ ನಿಮಗೆ 40,000ದಿಂದ 1,40,000ವರೆಗೂ ಕೂಡ ಸ್ಯಾಲ್ರಿ ಇದೆ. ನಂಬರ್ ಆಫ್ ಪೋಸ್ಟ್ ಒಂದಿರುವಂಥದ್ದು, 35 ಮ್ಯಾಕ್ಸಿಮಮ್ ಏಜ್, OBC ಅವರಿಗೆ ಇದು ರಿಸರ್ವೇಷನ್ ಆಗಿದೆ. Essential a degree from a recognised university. ನೋಡಿ, ಯಾವುದೇ ಒಂದು ಡಿಗ್ರಿ ಮಾಡ್ಕೊಂಡಿರ್ಬೋದು ನೀವು, BA ಮಾಡಿರ್ಬೋದು, BCom ಮಾಡಿರ್ಬೋದು, BSc ಮಾಡಿರ್ಬೋದು, BBA ಮಾಡಿರ್ಬೋದು, BBM ಮಾಡಿರ್ಬೋದು, ಎನಿ ಡಿಗ್ರಿ, ಯಾವುದೇ ಡಿಗ್ರಿ ಮಾಡಿರ್ಬೋದು ಟ್ರಾಫಿಕ್ ಮ್ಯಾನೇಜರ್ ಪೋಸ್ಟಿಗೆ. ಸೊ ಡಿಸೈರೇಬಲ್ ಅಂತಂದರೆ 2 years service experience in shipping or cargo operations or railway transportation in an industrial or commercial or government undertaking. ನೀವು ಇದರಲ್ಲಿ ಅಟ್ಲೀಸ್ಟ್ ನೀವು ಎಕ್ಸ್ಪೀರಿಯನ್ಸ್ ತೊಗೊಂಡಿರ್ಬೇಕಾಗತ್ತೆ. ಪರವಾಗಿಲ್ಲ, ನೀವು ಅಲ್ಲಿ ಪಾರ್ಟ್ ಟೈಮ್ ಆಗಿ ಕೂಡ ವರ್ಕ್ ಮಾಡಿದ್ದು ಕೂಡ ಇದ್ರೂ ಕೂಡ ನೀವು ಅಲ್ಲಿ ಸರ್ಟಿಫಿಕೇಟ್ ಕೊಟ್ಟರೆ ನಿಮಗೆ ಇಲ್ಲಿ ಪಾರ್ಟ್ ಟೈಮ್ ವರ್ಕ್ ಮಾಡಿದ್ದಾರೆ ಇಷ್ಟು ವರ್ಷ ಅಂತ ಮಾಡಿದ್ರು ಕೂಡ, ಸೊ ಆ ಒಂದು ಸರ್ಟಿಫಿಕೇಟ್ ಬೇಸ್ ಮೇಲೆ ಕೂಡ ನೀವು ಏನು ಮಾಡ್ಬೋದು, ಇಲ್ಲಿ ಅಪ್ಲಿಕೇಶನ್ಸನ್ನು ಹಾಕಬಹುದು. ಅದೇ ರೀತಿಯಲ್ಲಿ ಅಸಿಸ್ಟೆಂಟ್ ಅಕೌಂಟ್ಸ್ ಆಫೀಸರ್ ಕೇಳಿದ್ದಾರೆ ಇಲ್ಲಿ. ಸೊ ಕ್ಲಾಸ್ 2 ಜಾಬ್ ಇರುವಂಥದ್ದು, 40,000ಇಂದ 1,40,000ವರೆಗಿದೆ. ಸೊ ನಂಬರ್ ಆಫ್ ಪೋಸ್ಟ್ ಎರಡಿದೆ. ಸೊ ಅದರಲ್ಲಿ ಮ್ಯಾಕ್ಸಿಮಮ್ ಏಜು 28 ಇಯರ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ರಿಸರ್ವೇಷನ್ ಇದೆ ಏಜಲ್ಲಿ, ನೆಕ್ಸ್ಟ್ ಅದನ್ನು ಹೇಳ್ತೀನಿ ಲಾಸ್ಟಲ್ಲಿ. ಸೊ UR ಅಂದರೆ ಅನ್ರಿಸರ್ವ್ಡ್ ಇರುವಂಥದ್ದು, ಯಾರು ಬೇಕಾದರೂ ಅಪ್ಲಿಕೇಶನ್ ಹಾಕಬಹುದು. ಅಂದರೆ ಜನರಲ್ ಕ್ಯಾಟಗರಿಗೆ ಒಂದಿದೆ. ಅದೇ ರೀತಿ PWBD ಅಂತ ಹೇಳುವಂಥದ್ದು ಅವರಿಗೆ ಒಂದು ಪೋಸ್ಟನ್ನು ಕೊಟ್ಟಿರುವಂಥ, ಟೋಟಲ್ ಎರಡು ಪೋಸ್ಟ್ ಇದೆ. Member of Institute of Chartered Accountants of India or of Institute of Cost Accountants of India. So ಇವರಿಗೆ ಕ್ವಾಲಿಫಿಕೇಷನ್ಸು. ನೆಕ್ಸ್ಟ್ ಇಲ್ಲಿ ಯಾವುದೇ ಎಕ್ಸ್ಪೀರಿಯನ್ಸ್ ಕೇಳಿಲ್ಲ. Okay, then assistant engineer, that is civil engineer ಆಗಿದ್ದಿದ್ರೆ class 2 job ಇದು, 40,000ಇಂದ 1,40,000ವರೆಗಿದೆ. ಐದು ಪೋಸ್ಟ್ ಇದೆ ನೋಡಿ ಇದರಲ್ಲಿ. ಸೊ ಮ್ಯಾಕ್ಸಿಮಮ್ ಏಜು 35. ಅದರಲ್ಲಿ OBC ಅವರಿಗೆ ಎರಡು ಪೋಸ್ಟ್ ಇದೆ, ಜನರಲ್ ಕ್ಯಾಟಗರಿಗೆ ಮೂರು ಪೋಸ್ಟ್ ಇದೆ. ಸೊ ಎಸೆನ್ಷಿಯಲ್ ಡಿಗ್ರಿ ಏನು ಕೇಳಿದ್ರೆ ಅಂದರೆ degree in civil engineering of recognised university or equivalents, 2 years experience in design, construction and maintenance of civil engineering work ಅಂತ ಹೇಳಿರುವಂಥದ್ದು. So experience in harbour engineering ಏನಾದರೂ ನಿಮ್ಗೆ ಇದ್ದರೆ ಅಲ್ಲಿ ನಿಮಗೆ ಒಂದು ಅವಕಾಶ ಮ್ಯಾಕ್ಸಿಮಮ್ ಇರುತ್ತೆ ಅಂತ ಹೇಳ್ಬಿಟ್ಟು. So next one is engineering grade 2, class 2. ಅಲ್ಲಿ ಕೂಡ ಏನಾಗಿದೆ, 40,000ಇಂದ 1,40,000 salary ಇದೆ. ಮ್ಯಾಕ್ಸಿಮಮ್ ಫೋರ್ Jobs ಕೊಟ್ಟಿದ್ದಾರೆ ಇದರಲ್ಲಿ. 45 ಏಜ್ವರೆಗೂ ಕೂಡ ನೀವು ಕಾಂಪೀಟ್ ಮಾಡ್ಬೋದು ಇದರಲ್ಲಿ. OBC ಅವರಿಗೆ ಒಂದು ಪೋಸ್ಟ್ ಇದೆ, ಜನರಲ್ ಕ್ಯಾಟಗರಿಗೆ ಎರಡು ಪೋಸ್ಟ್ ಇದೆ, EVS ಅವರಿಗೆ ಒಂದು ಪೋಸ್ಟ್ ಇದೆ. ಓಕೆ, ಹಾಗಾದರೆ ಕ್ವಾಲಿಫಿಕೇಶನ್ ನೋಡೋದಾದ್ರೆ MEO second class motor certificate issued under MS Act ಅಂತ ಕೊಟ್ಟಿದ್ದಾರೆ. ಸೊ ಅದೇ ರೀತಿಯಲ್ಲಿ ಬೇರೆ ಬೇರೆ ಅಲ್ಲಿ ಕ್ವಾಲಿಫಿಕೇಶನ್ ಇರುವಂಥದ್ದು ಅವರು ಕೂಡ ಏನು ಮಾಡ್ಬೋದು, ಇಲ್ಲಿ ಅಪ್ಲಿಕೇಶನ್ ಹಾಕುವಂಥದ್ದು. ಜೂನಿಯರ್ ಡೈರೆಕ್ಟರ್ ಕ್ಲಾಸ್ 2 ಅಲ್ಲಿ 40,000 1,40,000ವರೆಗೆ salary ಇರುವಂಥದ್ದು. ಒಂದು ಪೋಸ್ಟ್ ಇದೆ, between 22 to 35 age, so unreserved general category ಹಾಕ್ಬೋದು. Bachelor degree in computer engineering or information technology or master degree in computer application, computer science, information technology, 2 years experience ಕೇಳಿರುವಂಥದ್ದು ಇದರಲ್ಲಿ. Then master grade 2 class 2 ಅಲ್ಲಿ ಕೇಳಿದ್ದಾರೆ, 40,000 1,40,000ವರೆಗೆ ಒಂದು ಪೋಸ್ಟ್ ಇದೆ. ಮ್ಯಾಕ್ಸಿಮಮ್ ಏಜ್ 45, OBC ಅವರಿಗಿದೆ ಇದು. Certificate of inland master first class granted under the Inland Vessel Act ಅಂತ ಕೊಟ್ಟಿರ್ತಾರೆ. Then PA to HOD class 2, same salary 40,000 1,40,000, ಒಂದು ಪೋಸ್ಟ್ ಇದೆ. ಮ್ಯಾಕ್ಸಿಮಮ್ ಏಜು 35, ಅನ್ರಿಸರ್ವ್ಡ್ ಕ್ಯಾಟಗರಿಗೆ ಕೊಟ್ಟಿದ್ದಾರೆ. Qualifications degree in any discipline, ಯಾವುದೇ ಡಿಗ್ರಿ ಮಾಡಿರ್ಬೋದು ನೀವು ಇಲ್ಲಿ. Short hand and type writing speed of 120 words and 40 words ಅಂತ ಕೊಟ್ಟಿದ್ದಾರೆ ಇಲ್ಲಿ ಪರ್ ಮಿನಿಟ್ಸ್, ಅಂದರೆ ನಿಮ್ಮ ಟೈಪಿಂಗ್ ಸ್ಕಿಲ್ ಅಷ್ಟು ಸ್ಪೀಡ್ ಇರಬೇಕು. 10 year experience in stenographic work ಅಂತ ಕೊಟ್ಟಿದ್ದಾರೆ ಇಲ್ಲಿ. The next one is deputy director class 1 job ಮತ್ತೆ ಬಂದಿದೆ ಇವಾಗ. ಸೊ 50,000 1,60,000 salary ಇದೆ. ಒಂದು ಜಾಬ್ ಇದೆ ಇದರಲ್ಲಿ, 35 ಏಜು, ಸೊ ಅನ್ರಿಸರ್ವ್ಡ್ ಕ್ಯಾಟಗರಿ ಕೊಟ್ಟಿದ್ದಾರೆ. Degree in computer engineering, computer science ಅಂತ ಕೊಟ್ಟಿದ್ದಾರೆ. ಸೊ ಕಂಪ್ಯೂಟರ್ ಸಂಬಂಧಪಟ್ಟಂತೆ ನೀವೇನಾದರೂ ಡಿಗ್ರಿ ಮಾಡಿದರೆ ಅವರ ಅಪ್ಲಿಕೇಶನ್ನ ಹಾಕಬಹುದು. ಸೊ ನೆಕ್ಸ್ಟ್ ಇರುವಂಥದ್ದು ಅಸಿಸ್ಟೆಂಟ್ ಇಂಜಿನಿಯರ್ಸ್ ಎಲೆಕ್ಟ್ರಿಕಲ್ ಕೊಟ್ಟಿರುವಂಥ, ಎಲೆಕ್ಟ್ರಿಕಲ್ ಮಾಡಿದಿದ್ರೆ 3 ಪೋಸ್ಟ್ ಇದೆ. ಮ್ಯಾಕ್ಸಿಮಮ್ ಏಜು 35, OBC ಅವರಿಗೆ 2 ಪೋಸ್ಟು, ಅನ್ರಿಸರ್ವ್ಡ್ ಅವರಿಗೆ 1 ಪೋಸ್ಟ್, ಜನರಲ್ ಕ್ಯಾಟಗರಿ 1 ಪೋಸ್ಟ್ ಇದೆ. Degree in electrical engineering or of recognised university or equivalents ಕೊಟ್ಟಿದ್ದಾರೆ. 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ ಇದರಲ್ಲಿ. Assistant engineer that is medical ಕೇಳಿದ್ದಾರೆ. Next one class 2, so salary 40,000 1,40,000, 6 post ಇದೆ. ಮ್ಯಾಕ್ಸಿಮಮ್ ಏಜು 35, SC ಅವರಿಗೆ 1, OBC ಅವರಿಗೆ 1, ಅನ್ರಿಸರ್ವ್ಡ್ ಕ್ಯಾಟಗರಿ ಅವರಿಗೆ 3, ಅಂದರೆ ಜನರಲ್ ಅವರಿಗೆ, EVS ಅವರಿಗೆ 1. Degree in mechanical engineering of recognised university or equivalent, 2 years experience ಕೇಳಿದ್ದಾರೆ. Assistant secretary grade 1 class 1 50,000 1,60,000ವರೆಗೆ 1 post ಇದೆ. ಮ್ಯಾಕ್ಸಿಮಮ್ ಏಜ್ 30, ಅನ್ರಿಸರ್ವ್ ಕ್ಯಾಟಗರಿಗೆ. Degree from recognised university, ಯಾವುದೇ ಡಿಗ್ರಿನ ಮಾಡಿರ್ಬೋದು ನೀವು. ಸೊ ಅಂಥವ್ರು ಇಲ್ಲಿ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಇದೆ. Post graduate degree or diploma in personnel management, industrial relation, social work, labour welfare or allied subject or degree. ನೀವು MSW ಮಾಡಿರ್ಬೋದು, BSW ಮಾಡಿರ್ಬೋದು, ಯಾವುದೇ ಮಾಡಿದರೂ ಕೂಡ ನೀವೇನು ಮಾಡ್ಬೋದು, ಇಲ್ಲಿ ಅಪ್ಲಿಕೇಶನ್ನ ಹಾಕಬಹುದು. 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಕೂಡ ಕೇಳಿದ್ದಾರೆ ಅದರಲ್ಲಿ. ಅದೇ ರೀತಿಯಲ್ಲಿ ಸ್ಪೋರ್ಟ್ಸ್ ಕ್ಯಾಟಗರಿ ಅವರಿಗೆ ಸ್ಪೋರ್ಟ್ಸ್ ಆಫೀಸರ್ ಕೇಳಿದ್ದಾರೆ. ನೋಡಿ ಇಲ್ಲಿ ಸ್ಪೋರ್ಟ್ಸ್ ಆಫೀಸರ್ಗೆ ಒಂದು ಪೋಸ್ಟ್ ಇದೆ. ಮ್ಯಾಕ್ಸಿಮಮ್ ಏಜು 40, ಅನ್ರಿಸರ್ವ್ ಕ್ಯಾಟಗರಿ ಅವರಿಗೆ. Degree of a recognised university with diploma in physical education. ಯಾರೆಲ್ಲ MPhil ಮಾಡಿ, ಸಾರಿ, MPEd ಮಾಡಿರ್ತಾರೆ ಅವರಿಗೂ ಕೂಡ ಅಲ್ಲಿ ಒಂದು ಅವಕಾಶ ಇದೆ. Proficiency in games and sports in and good experience in organising sports meet, coaching for tournaments is essential. So ಯಾವುದಾದ್ರು ಟೂರ್ನಮೆಂಟಿಗೆ ನೀವು ಕೋಚಿಂಗ್ ಕೂಡ ಆಗಿರಬೇಕಾಗ್ತದೆ. ಸೊ ಅದೊಂದು ಎಕ್ಸ್ಪೀರಿಯನ್ಸ್ ಇದ್ದರೆ ನೀವು ಏನು ಮಾಡ್ಬೋದು, ಇಲ್ಲಿ ಪಾರ್ಟಿಸಿಪೇಟನ್ನು ಮಾಡ್ಬೋದು, ಅಂದರೆ ಅಪ್ಲಿಕೇಶನ್ ಹಾಕ್ಬೋದು. The crucial date for the purpose of determining the eligibility of the applicant shall be 1/11/2014 ಅಂತ ಹೇಳಿದ್ದಾರೆ. ಸೊ ಅಪ್ಲಿಕೇಶನ್ ಅಲ್ಲಿಗೆ ಎಲ್ಲ ಕೂಡ ನೀವು ಎಲಿಜಿಬಿಲಿಟಿ ಕ್ರೈಟೇರಿಯಾ ಅಂದರೆ ನೀವು ಎಲಿಜಿಬಿಲಿಟಿ ಆಗಿರಬೇಕು ಅಲ್ಲಿವರೆಗೆ, ಅಂದರೆ ಎಲ್ಲ ಸರ್ಟಿಫಿಕೇಟ್ ಇರಬೇಕು 1/11/2024 ಒಳಗಡೆಯಲ್ಲಿ. The management reserves the right to increase or decrease the number of post advertise ಅಂತ ಹೇಳಿದ್ದಾರೆ. ಸೊ ಅವರಿಗೆ ಅವಕಾಶ ಇದೆ ಇನ್ಕ್ರೀಸ್ ಡಿಕ್ರೀಸ್ ಮಾಡಲಿಕ್ಕೆ. ನೋಡಿ, ಇಲ್ಲಿ ಕ್ಯಾಟಗರಿ ಅವರಿಗೆ ಏನು ಮಾಡಿದ್ದಾರೆ, ಏಜ್ ರಿಲ್ಯಾಕ್ಸೇಷನ್ ಕೂಡ ಇದೆ. ಶೆಡ್ಯೂಲ್ ಕಾಸ್ಟ್ ಮತ್ತು ಶೆಡ್ಯೂಲ್ ಟ್ರೈಬ್ ಅವರಿಗೆ 5 ವರ್ಷ 5 ಇಯರ್ಸ್ ರಿಲ್ಯಾಕ್ಸೇಷನ್ ಇದೆ. OBC ಅವರಿಗೆ 3 ಇಯರ್ಸ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. Person with bench mark disability 10 ಇಯರ್ಸಿಂದ, ಅದರಲ್ಲಿ ಕೂಡ 15 years for SC ST and 13 years for OBC candidates ಅವರಿಗೆ ಅವಕಾಶ ಕೊಟ್ಟಿದ್ದಾರೆ, ಅಂದರೆ ರಿಲ್ಯಾಕ್ಸೇಷನ್ ಕೊಟ್ಟಿರುವಂಥದ್ದು. ಸೊ ಅದೇ ರೀತಿಯಲ್ಲಿ qualification mentioned above should be from any of the recognised Indian university duly approved by the UGC ಅಂತ ಕೊಟ್ಟಿದ್ದಾರೆ. UGC recognised ಇರುವಂಥ ಯೂನಿವರ್ಸಿಟಿ ನೀವು ಅದನ್ನು ಕ್ಲಿಯರ್ ಮಾಡಿರಬೇಕಾಗ್ತದೆ. ಸಮ್ ಅದರ್ ಇನ್ಫಾರ್ಮೇಷನ್ ಕೂಡ ನಮಗೆ ಇಲ್ಲಿ ಕೊಟ್ಟಿರುವಂಥದ್ದು. ಇದನ್ನೆಲ್ಲ ಕೂಡ ನೀವು ರೀಡ್ ಮಾಡ್ಕೊಂಡ್ಬಿಟ್ಟು ಅಪ್ಲಿಕೇಶನ್ ಹಾಕೋದಕ್ಕೆ ನಿಮಗೆ ಯೂಸ್ ಆಗುತ್ತೆ. ಅದೇ ರೀತಿಯಲ್ಲಿ ನ್ಯಾಷನಾಲಿಟಿ ಕೊಟ್ಟಿದ್ದಾರೆ, ಇಂಡಿಯನ್ ಆಗಿರಬೇಕು ಎಲ್ಲ ಕೊಟ್ಟಿರುವಂಥದ್ದು. ಸೊ ಇದನ್ನು ನೀವೇನು ಮಾಡ್ಬೋದು ಅಂತಂದರೆ ನ್ಯೂ ಮ್ಯಾಂಗ್ಳೂರು ಪೋರ್ಟಿಗೆ ವೆಬ್ಸೈಟ್ ಹೋಗ್ಬಿಟ್ಟು ಅಲ್ಲಿ ಏನು ಈ ಒಂದು ಇನ್ಫಾರ್ಮೇಷನ್ಗಳನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಕಂಪ್ಲೀಟಾಗಿ ರೀಡ್ ಮಾಡ್ಕೊಂಡು ಏನು ಮಾಡ್ಬೋದು, ಅಪ್ಲಿಕೇಶನ್ಸನ್ನು ಹಾಕ್ಬೋದು. ನೋಡಿ, ಕ್ಲಾಸ್ 1ಗೆ ಯಾವ ರೀತಿ ಸ್ಯಾಲ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು 50,000 1,60,000 salary ಕೊಟ್ಟಿರುವಂಥದ್ದು. ಹಾಗಾದರೆ ಇಲ್ಲಿ ಎಕ್ಸಾಮ್ ಕೂಡ ಇದೆ. ಸೊ ಎಕ್ಸಾಮಿಗೆ ಯಾವ ರೀತಿಯಲ್ಲಿ ನಿಮಗೆ ಪ್ಯಾಟರ್ನನ್ನು ಕೊಟ್ಟಿರ್ತಾರೆ ಮತ್ತು ಎಷ್ಟು ಬಿದ್ದರೆ ನೀವು ಪಾಸ್ ಅಂತ ಹೇಳ್ಬಿಟ್ಟು ಕೊಟ್ಟಿರುವಂಥದ್ದು. ನೋಡಿ ಇಲ್ಲಿ structures of online examination, computer based test, ನಿಮಗೆ ಎಕ್ಸಾಮ್ ಇದೆ. So first one subject knowledge, ನೀವು ಯಾವ ಅಪ್ಲಿಕೇಶನ್ ಹಾಕಿರ್ತೀರೋ ಅಲ್ಲಿ ನಿಮ್ಮ ಸಬ್ಜೆಕ್ಟ್ ನಾಲೆಜ್ ನಿಮಗೆ ಹಾಕಿರ್ತಾರೆ. ನೀವು ನಿಮ್ಮ ಬೇಸ್ಡ್ ಆನ್ ನಿಮ್ಮ ಕ್ವಾಲಿಫಿಕೇಷನ್ ಸಬ್ಜೆಕ್ಟ್ ಮೇಲೆ 50 ಕ್ವಶನ್ ಹಾಕ್ತಾರೆ. ಮ್ಯಾಕ್ಸಿಮಮ್ ಮಾರ್ಕ್ಸು 100 ಇದೆ ಅದಕ್ಕೆ. ಅದೇ ರೀತಿ ಟೆಸ್ಟ್ ಆಫ್ ರೀಸನಿಂಗ್, ರೀಸನಿಂಗ್ಗೆ 15 ಕ್ವಶನ್ ಹಾಕ್ತಾರೆ, 15 ಮಾರ್ಕ್ಸ್ ಇದೆ. ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ಸಿಗೆ 15 ಕ್ವಶನ್ ಕೊಡ್ತಾರೆ, 15 ಮ್ಯಾಕ್ಸಿಮಮ್ ಮಾರ್ಕ್ಸ್. ಜನರಲ್ ಅವೇರ್ನೆಸ್ಸಿಗೂ ಕೂಡ 15 ಕ್ವಶನು 15 ಮಾರ್ಕ್ಸ್, ಅಂದರೆ each question carry 1 marks ಅಂತ ಕೊಟ್ಟಿರುವಂಥದ್ದು. ಇಂಗ್ಲೀಷ್ ಲ್ಯಾಂಗ್ವೇಜ್ ಕೂಡ 15 ಕ್ವಶನ್ಸ್ ಕೊಡ್ತಾರೆ, 15 ಮಾರ್ಕ್ಸ್ ಇರುತ್ತೆ. So total 110 question, maximum marks 160. So ನಿಮ್ಮ ಟೈಮು 2 ಅವರ್ಸ್ ಅಂದರೆ 120 ಮಿನಿಟ್ಸ್ ಇರುತ್ತೆ. 110 ಕ್ವಶನಿಗೆ 120 ಮಿನಿಟ್ಸ್ ನೀವೇನು ಮಾಡಬೇಕು, ಟೈಮನ್ನು ತಗೊಂಡು ಎಕ್ಸಾಮನ್ನು ಬರಿಬೇಕಾಗತ್ತೆ. ನೋಡಿ, ನೋಟ್ ಕೊಟ್ಟಿದ್ದಾರೆ. Note number 1, the online test will be conducted in English. Each incorrect answer will carry a negative marking of 1/4 marks allotted to the questions. So ನೀವೇನಾದರೂ ಕ್ವಶನ್ಸ್ ರಾಂಗ್ ಮಾಡಿದರೆ ಅದರಲ್ಲಿ ಕಾಲು ಭಾಗ 1/4 ಆಫ್ ಮಾರ್ಕ್ಸನ್ನು ಡಿಡಕ್ಷನ್ ಮಾಡ್ತಾ ಹೋಗ್ತಾರೆ. New Mangalore Port Authority reserves the right to modify the structure of the online test ಅಂತ ಹೇಳಿರುವಂಥದ್ದು. ಅವರೇ ಎಕ್ಸಾಮನ್ನು ಕೂಡ ಏನು ಮಾಡ್ತಾರೆ, ಮಾಡ್ತಾರೆ. ಅದಕ್ಕೆ ಕ್ವಶನ್ ಪೇಪರಲ್ಲೂ ಕೂಡ ಅವರೇ ಪ್ರಿಪರೇಷನ್ ಮಾಡ್ಕೊಳ್ತಾರೆ. ನೋಡಿ, ಕ್ವಾಲಿಫಿಕೇಷನ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ, to qualify for short listing candidate must achieve minimum overall marks as follows. General ಕ್ಯಾಟಗರಿಯವರಿಗೆ 40% ನೀವು ಅದರಲ್ಲಿ ಮಾರ್ಕ್ಸ್ ತಗೊಳ್ಬೇಕು. OBC ಅವರು 35% ಮಾರ್ಕ್ಸನ್ನ ತಗೊಳ್ಬೇಕು. SC ST ಅವರು ಮಿನಿಮಮ್ ಆ್ಯಂಡ್ PWBD ಇವರು 30% ಮಿನಿಮಮ್ ಮಾರ್ಕ್ಸನ್ನ ತಗೊಳ್ಬೇಕು. ಅದಕ್ಕೆ ನೀವು ಎಲಿಜಿಬಲ್ ಆಗ್ತೀರಾ ಈ ಒಂದು ಜಾಬಿಗೆ. ಅದ ನಂತರದಲ್ಲಿ ಕ್ಯಾಟಗರಿಯಲ್ಲಿ ಮತ್ತು ಈ ಒಂದು ಪೋಸ್ಟಿಗೆ ಯಾರು ಮ್ಯಾಕ್ಸಿಮಮ್ ಸ್ಕೋರ್ ಕಟ್ ಆಫ್ ಬಂದಿರ್ತದೆ ಅವ್ರಿಗೆ ಏನು ಮಾಡ್ತಾರೆ, ಜಾಬನ್ನು ಇಂಟರ್ವ್ಯೂಗಳನ್ನ ಕಾಲ್ಫರ್ ಮಾಡ್ತಾರೆ. ನೋಡಿ, cut off score shall be applied in two stages. ಒಂದು on scores in individual test, on total scores. Individual ಟೆಸ್ಟನ್ನು ಕೂಡ ಮಾಡ್ತಾರೆ ಮತ್ತು ಟೋಟಲ್ ಸ್ಕೋರ್ಸ್ ಅಂದರೆ ಇಂಟರ್ವ್ಯೂಲ್ಲೂ ಕೂಡ ಮಾಡಿಬಿಟ್ಟು ಏನು ಮಾಡ್ತಾರೆ ನಿಮಗೆ ಮಾಡುವಂಥದ್ದು. ನೆಕ್ಸ್ಟು ಸೆಲೆಕ್ಷನ್ ಪ್ರೊಸೀಜರ್ ನೋಡಿ ಯಾವ ರೀತಿ ಇದೆ ಕೊಟ್ಟಿದೆ ಅಂತಂದರೆ, the candidates has to appear for an online test as mentioned in para 3 of the advertisement. So ಅದ್ರಲ್ಲಿ ನೀವು ಅಪ್ಲಿಕೇಶನ್ ಹಾಕಿರ್ತೀರಾ, ಎಕ್ಸಾಮನ್ನು ಬರೆದಿರ್ತೀರಾ, ಅದ್ರ ಬೇಸಿಸಲ್ಲಿ ಏನು ಮಾಡ್ತಾರೆ ನಿಮಗೆ ಏನು ಸೆಲೆಕ್ಷನ್ ಮಾಡ್ಕೊಳ್ತಾರೆ. ಸೊ ನಿಮಗೆ ಅಪ್ಲಿಕೇಶನ್ ಫೀಸ್ ಎಷ್ಟಿದೆ ಅಂತಂದರೆ SC ST PWD candidates ಅವರಿಗೆ ಎಕ್ಸೆಂಪ್ಟೆಡ್, ಯಾವುದೇ ರೀತಿ ಕೂಡ ನೀವು ಎಕ್ಸಾಮಿಗೆ ಫೀಸನ್ನು ತುಂಬುವಂಥದ್ದು ಇರೋದಿಲ್ಲ. ಬಟ್ ಅದರ್ ಕ್ಯಾಟಗರೀಸ್ ಅವರಿಗೆ ಏನು ಮಾಡಿದರೆ, ಅದು ಅಂದರೆ SC ST PWD ಮತ್ತು NMPA and other major port authority employees ಅವರಿಗೆ ಬಿಟ್ಟು ಉಳಿದಂಥವರಿಗೆ OBC ಆಗಿರ್ಬೋದು ಅಥವಾ ಜನರಲ್ ಕ್ಯಾಟಗರಿ ಆಗಿರ್ಬೋದು, ಉಳಿದಂಥ ಎಲ್ಲ ಕ್ಯಾಟಗರಿಯವರಿಗೂ ಕೂಡ 475 ರೂಪಾಯಿ application fees with including GST 18% ಇದರ ಮೇಲೆ ಹಾಕ್ತಾರೆ. ಅಷ್ಟು ನೀವು ಅಪ್ಲಿಕೇಶನ್ ಫೀಸನ್ನು ಕೊಟ್ಬಿಟ್ಟು ನೀವು ಎಕ್ಸಾಮ್ಗಳೇ ಅಟೆಂಡ್ ಆಗಬೇಕಾಗತ್ತೆ. Okay, then additional bank transaction charges for online payment of intimation charges or fees is to be borne by the candidates. ನಿಮಗೇನಾದರೂ ಬ್ಯಾಂಕ್ ಚಾರ್ಜಸ್ ಆಗಿದ್ದಿದ್ರೆ ಅದು ನೀವೇ ಫಿಲ್ ಮಾಡ್ಕೊಳ್ಬೇಕಂತ ಕೂಡ ಹೇಳಿರ್ತಾರೆ. Then test centre ಎಲ್ಲೆಲ್ಲಿ ಕೊಟ್ಟಿದ್ದಾರೆ ಅಂತಂದರೆ, examination will be conducted at Mangalore, Bangalore and such other centres as decided by the management. ನಿಮಗೆ ಮಂಗಳೂರು ಬೆಂಗಳೂರಲ್ಲಿ ಎಕ್ಸಾಮ್ ಇದೆ, ಅದು ಬಿಟ್ಟು ಬೇರೆ ಎಲ್ಲಾದರೂ ನಿಮಗೆ ಎಕ್ಸಾಮ್ ಬೇಕು ಅಂತಂದರೆ ನಿಮಗೆ ಅಪ್ಲಿಕೇಶನ್ಸಲ್ಲೇ ಅದು ಶೋ ಆಗುತ್ತೆ. ಇದನ್ನು ಮಾಡುವಂಥರು ನ್ಯೂ ಮ್ಯಾಂಗ್ಳೂರು ಪೋರ್ಟ್ ಅಥಾರಿಟಿ ಅವರೇ ಮಾಡಿರ್ತಾರೆ. The examination will be conducted online at thenues in the areas as given in the respective admit card. So admit ಕಾರ್ಡಲ್ಲಿ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಕೊಡ್ತಾರೆ, ಎಲ್ಲ ಆಗುತ್ತೆ ಎಕ್ಸಾಮು, ಯಾವಾಗ ಆಗುತ್ತೆ ಎಲ್ಲವನ್ನು ಕೂಡ ನಿಮಗೆ ಕೊಟ್ಟಿರ್ತಾರೆ. ಹಾಗಾದರೆ ಡೇಟ್ ಆಫ್ ಆನ್ಲೈನ್ ಎಕ್ಸಾಮಿನೇಷನ್ ಯಾವಾಗ ಅಂತಂದರೆ, the date of online examination will be maintained around 15 days before the examination. ನಿಮಗೆ 15 ದಿನದ ಮೊದಲು ಏನು ಮಾಡ್ತಾರೆ, ಇನ್ಫಾರ್ಮೇಷನ್ ಎಲ್ಲವೂ ಕೂಡ ನಿಮಗೆ ಅವರು ಕೊಡ್ತಾರೆ. ಅದನ್ನು ನೀವು ತಿಳ್ಕೊಂಡ್ಬಿಟ್ಟು ಎಕ್ಸಾಮನ್ನು ಬರಿಬೋದು. ಸೊ ಉಳಿದಂಥ ಎಲ್ಲ ಇನ್ಫಾರ್ಮೇಷನ್ಗಳಿಗೂ ಕೂಡ ನೀವೇನು ಮಾಡಬೇಕಂತಂದರೆ, ನ್ಯೂ ಮ್ಯಾಂಗ್ಳೂರ್ ಪೋರ್ಟ್ ಅಥಾರಿಟಿಗೆ ಹೋಗ್ಬಿಟ್ಟು ವೆಬ್ಸೈಟ್ ಓಪನ್ ಮಾಡ್ಕೊಳ್ಳಿ. ಆ ವೆಬ್ಸೈಟಲ್ಲಿ ನಿಮಗೆ ಯಾವ ರೀತಿಯಲ್ಲಿ ಅಪ್ಲಿಕೇಶನ್ ಹಾಕಬೇಕು, ಅಡ್ಮಿಟ್ ಕಾರ್ಡನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳುವಂಥದ್ದು, ಫೋಟೋ ಐಡೆಂಟಿಟಿ ಪ್ರೂಫ್ ಏನು ಬೇಕು, ಆಮೇಲೆ ಅಪ್ಲಿಕೇಶನ್ ಹಾಕೊಳ್ಳುವಾಗ ಯಾವುದೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು, ಇವೆಲ್ಲವನ್ನು ಕೂಡ ಏನು ಮಾಡ್ತಾರೆ ಅಂತಾರೆ ನಿಮ್ಗೆ ಇಲ್ಲಿ ಕೊಟ್ಟಿರ್ತಾರೆ. ಅದೇ ರೀತಿಯಲ್ಲಿ ಇಂಟರ್ವ್ಯೂ ಯಾವ ರೀತಿ ಆಗುತ್ತೆ, ಇಂಟರ್ವ್ಯೂಗಳಿಗೆ ನೀವು ಯಾವ ರೀತಿಯಲ್ಲಿ ಪ್ರಿಪ್ರೇಷನ್ ಮಾಡ್ಕೊಂಡು ಹೋಗಬೇಕಾಗತ್ತೆ, ಅದಕ್ಕೆ ಏನು ಡಾಕ್ಯುಮೆಂಟ್ಗಳು ಬೇಕು, ಎಲ್ಲವನ್ನು ಕೂಡ ಏನು ಮಾಡ್ತಾರೆ ಅಂತ ಹೇಳಿ ಕೊಟ್ಟಿರುವಂಥದ್ದು. ಸೊ ಇದನ್ನು ನೋಡ್ಕೊಂಡ್ಬಿಟ್ಟು ನೀವೇನು ಮಾಡ್ಬೋದು, ಎಕ್ಸಾಮಿಗೆ ನೀವು ಅಪ್ಲಿಕೇಶನ್ಸ್ಗಳನ್ನು ಹಾಕ್ಕೊಳ್ಬೋದು. ಓಕೆ, ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ ಅವರು ಯಾವುದು ವೆಬ್ಸೈಟ್ ಅಂತ ಇನ್ನೊಮ್ಮೆ ಹೇಳ್ತೀನಿ, www.newmangalorePort.government ಅಂದರೆ gov.in ಅಂತ ಹೇಳ್ಬಿಟ್ಟು ಈ ಒಂದು ವೆಬ್ಸೈಟನ್ನು ನೀವು ಓಪನ್ ಮಾಡಿದರೆ ನೀವು ಡೈರೆಕ್ಟ್ ಸ್ಟಾರ್ಟಿಂಗಲ್ಲೇ ನಿಮ್ಗೆ ಏನಾಗುತ್ತೆ ಅಂತಂದರೆ, ಸೊ ಇನ್ಫಾರ್ಮೇಷನ್ ಬುಲೆಟಲ್ಲಿ ಇನ್ಫಾರ್ಮೇಷನ್ಸ್ ಡೌನ್ಲೋಡೆಡ್ ಅಂತ ಬರುತ್ತೆ, ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಕೊಟ್ಟಿರ್ತಾರೆ. ಅದ್ರ ಜೊತೆಯಲ್ಲಿ ಅಪ್ಲಿಕೇಶನ್ ಹಾಕುವಂಥದ್ದನ್ನು ಕೂಡ ನಿಮಗೆ ಅಲ್ಲೇ ಪಕ್ಕದಲ್ಲಿರುತ್ತೆ. ನೀವು ಡೈರೆಕ್ಟಾಗಿ ಕೂಡ ಏನು ಮಾಡ್ಬೋದು, ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಬಿಟ್ಟು ಅಪ್ಲಿಕೇಶನ್ಗಳನ್ನ ಅಲ್ಲಿ ಹಾಕ್ಬೋದು. ಓಕೆ, ಸೊ ಈ ರೀತಿಯಾಗಿ ನೀವೇನು ಮಾಡ್ಬೋದು ಅಂತಂದರೆ ಅಪ್ಲಿಕೇಶನ್ ಹಾಕೋದಕ್ಕೆ ಎಲ್ಲ ಇನ್ಫಾರ್ಮೇಷನ್ಗಳನ್ನು ಕೂಡ ರೀಡ್ ಮಾಡ್ಕೊಂಡು ಹಾಕೊಂಡಿದ್ರೆ ನಿಮ್ಮ ಅಪ್ಲಿಕೇಶನ್ ಸಕ್ಸಸ್ಫುಲ್ ಆಗುತ್ತೆ. ಸೊ ಯಾರೆಲ್ಲ ಇದಕ್ಕೆ ಅಪ್ಲಿಕೇಶನ್ ಹಾಕೋದಕ್ಕೆ ಇಂಟ್ರೆಸ್ಟ್ ಇದ್ದೀರಾ ಎಲ್ಲರಿಗೂ ಕೂಡ ಆಲ್ the very best ಅಂತ ಹೇಳ್ತಾ ಇದ್ದೀನಿ. ಸೊ ಇನ್ನೊಮ್ಮೆ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಿರುವಂಥ ಹೊಸಬರಾಗಿರ್ತೀರಾ, ದಯವಿಟ್ಟು ನಮ್ಮ ವಿಡಿಯೋನ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ, ನಮ್ಮ ಚಾನಲನ್ನು ಇನ್ನೊಬ್ಬರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ. ನಿಮಗೇನಾದರೂ ಡೌಟ್ಸ್ಗಳಿದ್ರೆ ಇಲ್ಲಿ ಕಮೆಂಟ್ಸನ್ನು ಕೂಡ ಮಾಡಿ, ಪ್ಲೀಸ್ ಕಮೆಂಟ್ಸ್ ಮಾಡಿ ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Okay, so all the very best. Thank you, thank you one and all.